ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ. ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಸೊ ಇವತ್ತು ಕೂಡ ಅದೇ ಚರ್ಚೆ, ಅದೇ ಮಾತು, ಅದೇ ವಿವರಗಳು. ಒಂದೆಡೆ ಜೈಲಿನಲ್ಲಿರುವ ದರ್ಶನ್, ಅವನನ್ನು ನೋಡೋದಕ್ಕೆ ಹೋದಂಥ ಕುಟುಂಬದವರು, ಅವರು ಹೇಗೆ ಮಗನನ್ನು ನೋಡಿ ಕಣ್ಣೀರು ಹಾಕ್ತಾ, ಸೊ ಆ ಕಣ್ಣೀರನ್ನು ಮಾ ಹೆಂಡತಿ ಮಕ್ಕಳು ಹೇಗೆ ಒರೆಸಿದ್ರು, ಅವನೇನು ತಿನ್ನಬೇಕು ತಿನ್ನಬಾರ್ದು, ಇಂಥ ವರದಿಗಳು ಸತತವಾಗಿ ನಡೀತಾ ಇವೆ. ಇನ್ನೊಂದೆಡೆ ಬಹಳ ಮುಖ್ಯವಾದ್ದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಿದ್ದು. ಇವತ್ತು ಸಹ ಇ ಡಿ ಅಧಿಕಾರಿಗಳು ಒಂದೆಡೆ ತನಿಖೆಯನ್ನು ಮುಂದುವರಿಸಿದರೆ, ಇನ್ನೊಂದೆಡೆ ಎಸ್ ಐ ಟಿ ತನಿಖೆ ಕೂಡ ಮುಂದುವರೆದಿದೆ. ಅದು ಎತ್ತ ಸಾಗತ್ತೆ ನೋಡಬೇಕು. ಎನಿವೆ ಸತ್ಯ ಹೊರಗೆ ಬರಲೇಬೇಕು ಅಲ್ವಾ? ಉಪ್ಪು ತಿಂದವನು ನೀರು ಕುಡಿಲೇಬೇಕು ಅಂತ ನಮ್ಮ ನಮ್ಮ ಗಾದೆ, ಕುಡಿಲೇಬೇಕು. ಆದರೆ ಇವತ್ತಿನ ಸಮಾಜದಲ್ಲಿ ಈ ಭ್ರಷ್ಟಾಚಾರ ಅನ್ನುವುದು ನಮಗೆ ಆಘಾತವನ್ನೇ ಉಂಟು ಮಾಡಲ್ಲ ಅಂತ. ಇದನ್ನು ಒಂದು ರಾಜಕೀಯ ಅಸ್ತ್ರವನ್ನಾಗಿ ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಬಳಸ್ಕೋತಾರೆ. ಆದರೆ ಒಂದು ಒಂದು ಆಘಾತ ಉಂಟು ಮಾಡಬೇಕು ನೋಡಿ, ಅದು ಯಾವುದು ಇಲ್ಲ. ಅವನು ಕಾಸು ಹೊಡೆದಂತೆ, ಹೌದಾ, ಹೊಡೆದ, ಸಂತೋಷ. ಈ ರೀತಿ ಜನರ, ಸಾಮಾನ್ಯ ಜನರ ವರ್ತನೆ ಕೂಡ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ಲಕ್ಷ್ಯವಾದ ಭಾವ ಕಾಣುತ್ತೆ ಅಂತ. ಸೊ ನಾನು ಇವೆರಡು ವಿಚಾರದ ಬಗ್ಗೆ ಮಾತನಾಡ್ತಾ ಇಲ್ಲ. ಇವುಗಳ ನಡುವೆ ಇನ್ನೊಂದು ಸುದ್ದಿ ಬಂದಿದೆ. ಅದನ್ನು ಯಾವುದೋ ಒಂದು ಮಾಧ್ಯಮದಲ್ಲಿ ಸ್ಕ್ರಾಲಿಂಗ್ನಲ್ಲಿ ನೋಡಿದೆ, ಒಂದು ನಿಮಿಷ ತಗೊಂಡ್ರು. ನನಗದು ಬಹಳ ಮುಖ್ಯವಾದ ಸುದ್ದಿ ಅಂತ ಅನಿಸುತ್ತೆ. ಅದು ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಹತ್ಯೆಗೆ ಸಂಬಂಧಪಟ್ಟದ್ದು. ನೇಹಾ ಹಿರೇಮಠ್ ಪ್ರಕರಣ, ಹತ್ಯೆ ಪ್ರಕರಣ ತಮಗೆ ಗೊತ್ತು. ಅದು ಪ್ರಚಾರ ಹೇಗೆ ನಡೀತು, ನಂತರ ಏನು ಆಯಿತು ಗೊತ್ತು. ಸೊ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದು ಮಹತ್ವದ ಬೆಳವಣಿಗೆಯಾಗಿದೆ. ಪೊಲೀಸರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪ ಪಟ್ಟಿಯನ್ನು ಸಲ್ಲಿಸಿದ್ದಾರೆ. We call it as a charge sheet. ಈ ಆರೋಪ ಪಟ್ಟಿ ಸುಮಾರು ನಾಲ್ಕುನೂರು ಪುಟಗಳಿಗೂ ಹೆಚ್ಚು ದೀರ್ಘವಾಗಿದೆ. ಇಡೀ ಪ್ರಕರಣವನ್ನು ಪೊಲೀಸರು ಅದು ಭೇದಿಸುವ ಯತ್ನ ನಡೆಸಿದ್ದಾರೆ. ಸೊ ಅದರ ಜೊತೆಗೆ ಸುಮಾರು ತೊಂಬತ್ತೊಂಬತ್ತು ಸಾಕ್ಷ್ಯಗಳೇನಿವೆ ಪೊಲೀಸರು ಸಂಗ್ರಹಿಸಿದ್ದಾರೆ. ಸಾಕ್ಷ್ಯಗಳ ಸಂಗ್ರಹಣೆ ಮತ್ತು ಚಾರ್ಜ್ ಶೀಟ್ ಪ್ರಕಾರ ಒಂದು ಮಹತ್ವದ ಅಂಶ ಬೆಳಕಿಗೆ ಬಂದಿದೆ. ಇದರ ಪ್ರಕಾರ ಇದು ಲವ್ ಜಿಹಾದ್ ಅಲ್ಲ. ಈ ದೇಶ ಯಾವ ಸ್ಥಿತಿಗೆ ಬಂದಿದೆ ಅಂದರೆ, ಒಂದು ಹುಡುಗ ಮತ್ತು ಒಂದು ಹುಡುಗಿ ಅವರ ಪ್ರೀತಿ ಪ್ರೇಮ ಎಲ್ಲ ಇದ್ದರೂ ಕೂಡ ಅಲ್ಲೇನೋ ಗಲಾಟೆ ಆದರೆ ಆ ಪ್ರೀತಿ ಪ್ರೇಮ ಒಡೆದರೆ ಅದಕ್ಕೆ ಲವ್ ಜಿಹಾದ್ ಹೆಸರು ಕೊಡುವಂಥ ಒಂದು ಸಂಪ್ರದಾಯ ದೇಶದಲ್ಲಿ ಬಂದಿದೆ ರಾಜಕೀಯ ಕಾರಣಕ್ಕೆ. ಒಂದು ನಿಮಿಷ ನೆನಪು ಮಾಡಿಕೊಳ್ಳಿ, ನೇಹಾ ಹಿರೇಮಠ್ ಹತ್ಯೆಯ ಪ್ರಕರಣ ಏನಾಯಿತು? ಅದೊಂದು ದುರಂತ ಘಟನೆ, ದುರ್ಘಟನೆ. ಇಪ್ಪತ್ತ್ಮೂರು ವರ್ಷದ ಒಬ್ಬ ಯುವತಿಯನ್ನು ಕಾಲೇಜ್ ಕ್ಯಾಂಪಸ್ನಲ್ಲಿ ಹತ್ಯೆ ಮಾಡುವುದಿದೆಯಲ್ಲ, ಅದನ್ನು ಯಾವುದೇ ನಾಗರಿಕ ಸಮ ಸಮಾಜ ಒಪ್ಪುವಂಥದ್ದಲ್ಲ, ಒಪ್ಪಕೂಡ್ದು. ಇಂಥ ಒಂದು ಸ್ಥಿತಿ ಯಾಕೆ ಸಮಾಜದಲ್ಲಿ ನಿರ್ಮಾಣ ಆಗ್ತಿದೆ ಅನ್ನೋದನ್ನು ಧರ್ಮವನ್ನು ಮೀರಿ ನಾವು ನೋಡಬೇಕಾದ ಅನಿವಾರ್ಯತೆ ಇದೆ. ಇವತ್ತಿನ ಸಂದರ್ಭಗಳಲ್ಲಿ ಗಂಡು ಹೆಣ್ಣಿನ ಸಂಬಂಧ, ಅದರ ಸೂಕ್ಷ್ಮತೆಗಳು, ಪ್ರೀತಿ, ಇದೆಲ್ಲವನ್ನು ಪುನರ್ವ್ಯಾಖ್ಯಾನ ಮಾಡಬೇಕಾದ ಒಂದು ಕಾಲಘಟ್ಟದಲ್ಲಿ ನಾವು ಬಂದು ನಿಂತಿದ್ದೇವೆ. ಆದರೆ ಈ ನೇಹಾ ಹಿರೇಮಠ್ ಘಟನೆ ನಡೆದ ತಕ್ಷಣ ಇದನ್ನು ಒಂದು ಮಾನಸಿಕ ಸಮಸ್ಯೆಯಾಗಿ ಇವತ್ತಿನ ಯುವಕ ಯುವತಿಯರು ಹೇಗಿದ್ದಾರೆ, ಹೇಗಿರಬೇಕು, ಅವರನ್ನು ಹೇಗೆ ಬದಲಿಸಬೇಕು ಅನ್ನೋ ವಿಚಾರವಾಗಿ ಸಮಾಜದಲ್ಲಿ ನೋಡಲೇ ಇಲ್ಲ. ಮೊದಲು ಆ ಹುಡುಗ ಮುಸ್ಲಿಂ, ಈ ಹುಡುಗಿ ಹಿಂದೂ ಗೊತ್ತಾದ ತಕ್ಷಣ ರಾಜಕಾರಣಿಗಳ ಪ್ರವೇಶ ಮಾಡಿದರು. ಬಿ ಜೆ ಪಿಯ ಹುಬ್ಬಳ್ಳಿಯ ಬಿ ಜೆ ಪಿಯ ಬಹುತೇಕ ಕಾರ್ಯಕರ್ತರು ತಮ್ಮ ಹೆಗಲ ಮೇಲಿನ ಶಾಲನ್ನು, ಕೇಸರಿ ಶಾಲನ್ನು ಕುಣಿಸಿ ಬಂದು ಇದು ಲವ್ ಜಿಹಾದ್ ಅನ್ನುವ ತೀರ್ಮಾನವನ್ನು, ಫರ್ಮಾನನ್ನು ಹೊರಡಿಸಿದ್ರು. ಯಾವಾಗ ಅವರೇ ಈ ತೀರ್ಮಾನವನ್ನು ಹೊರಡಿಸಿದ್ರು ಬಿ ಜೆ ಪಿ ಕಾರ್ಯಕರ್ತರು, ಅದನ್ನು ತಕ್ಷಣ ತೆಗೆದುಕೊಂಡು ಸ್ವೀಕರಿಸಿ ಮಾಧ್ಯಮಗಳು ಕಂಟಿನ್ಯೂ ಮಾಡಿದ್ರು.
ಸೊ ಅದು ಸಂಪೂರ್ಣವಾಗಿ ಒಂದು ಲವ್ ಜಿಹಾದ್. ಒಬ್ಬ ಮುಸ್ಲಿಂ ಯುವಕ ಹಿಂದೂ ಯುವತಿಯನ್ನು ಎತ್ತಕೊಂಡು ಹೋಗ್ಬಿಟ್ಟು ಮದುವೆ ಆಗಿ ಲವ್ ಜಿಹಾದ್ ಮಾಡ್ತಾರೆ ಅನ್ನೋ ವಾತಾವರಣ. ಈ ಬಿ ಜೆ ಪಿ ಕಾರ್ಯಕರ್ತರು ನಾಯಕರಿಗೆ ಬೇರೆ ಕೆಲಸನೂ ಇರಲಿಲ್ಲ, ಇದಕ್ಕೆ ಕಾಯ್ತಾ ಇದ್ರು ಕಾಣುತ್ತೆ. ಒಬ್ಬೊಬ್ಬರೇ ಹುಬ್ಬಳ್ಳಿಗೆ ಬರೋದು, ಹೋಗಿ ಅಬ್ಬ ನೇಹಾಗ ಅವರ ಮನೆಗೆ ಹೋಗೋದು, ಹಿರೇಮಠ ಅವ್ರ ಮನೆಗೆ ಕಣ್ಣೀರು ಒರೆಸೋದು, ಮುಸ್ಲಿಂ ವಿರೋಧಿ ಹೇಳಿಕೆ ಕೊಡೋದು, ನಾವು ಹಾಗೆ ಮಾಡ್ತೀವಿ ಹಿಂಗೆ ಮಾಡಿ, ಇದು ಸತತವಾಗಿ ನಡೆಯೋ ಶುರುವಾಯಿತು. ಆ ಮೂಲಕ ಪೊಲೀಸರ ಮೇಲೆ ಒಂದು ಒತ್ತಡವನ್ನು ಹೇರಲಾಯಿತು ಅಂತ. ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸದೆ ಇದು ಲವ್ ಜಿಹಾದ್ ಅನ್ನೋ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನುವ ರೀತಿ ಅವರ ಮೇಲೆ ಒತ್ತಡ ಹೇರಲಾಯಿತು. ಆದರೆ thanks to police, ಭಾಳ ಅದ್ಭುತವಾಗಿ ಹುಬ್ಬಳ್ಳಿ ಪೊಲೀಸರು ಕೆಲಸ ಮಾಡಿದ್ದಾರೆ. ಆದರೆ ಇವತ್ತಿನ ದಿನ ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು, ಆದಮೇಲೆ ಬಿ ಜೆ ಪಿ ಸ್ಟೇಟ್ಮೆಂಟ್ ಕೊಡಬೇಕಲ್ವಾ, ಸಂಘ ಪರಿವಾರದ ಸ್ಟೇಟ್ಮೆಂಟ್ ಕೊಡಬೇಕಲ್ವಾ? ಪೊಲೀಸ್ ತನಿಖೆಯ ಪ್ರಕಾರ ಇದು ಲವ್ ಜಿಹಾದ್ ಅಲ್ಲ, ಇದೊಂದು ಪ್ರೀತಿಯ ಪ್ರಕರಣ. ಸುಮಾರು ಮೂರು ನಾಲ್ಕು ವರ್ಷದಿಂದ ಒಬ್ಬ ಹುಡುಗ ಒಂದು ಹುಡುಗಿ ಪ್ರೀತಿಸ್ತಾ ಇದ್ದರು. ಅಲ್ಲಿ ಅವರ ಧರ್ಮ ಮುಖ್ಯ ಆಗಿರಲಿಲ್ಲ, ಅವರ ಭಾವನೆ ಮುಖ್ಯ ಆಗಿತ್ತು. ಆದರೆ ಯಾವ ಹಂತದಲ್ಲಿ ಆ ಹುಡುಗಿ ಪ್ರೀತಿಯನ್ನು ನಿರಾಕರಿಸಿದ್ಲೋ ಆಗ ಅವರಿಬ್ಬರ ನಡುವೆ ವೈಮನಸ್ಸು ಬಂತು. ಅವಳು ನಿರಾಕರಿಸೋದಕ್ಕೆ ಬೇರೆ ಬೇರೆ ಕಾರಣ ಕೂಡ ಇರ್ಬೋದು. ಒಂದು, ಈ ಅಂತರ್ಧರ್ಮೀಯ ವಿವಾಹಗಳೇನಿರ್ತವೆ ಅದು ಸುಲಭವಾದದ್ದಲ್ಲ. ಸೊ ಆದ್ದರಿಂದ ತಂದೆ ತಾಯಿ ಒತ್ತಡಕ್ಕೂ ಇನ್ನೊಂದಕ್ಕೂ ನಿರಾಕರಿಸಿರ್ಬೋದು. ಪ್ರೀತಿ ಇಲ್ಲವೇ ಇಲ್ಲ ಅಂತಲ್ಲ. ಆದರೆ ಈ ಹುಡುಗ ಹುಚ್ಚನಾಗಿದ್ದ, ಆತನ ಒಳಗೆ ಪ್ರೀತಿ ಅನ್ನೋದೊಂದು ಒಬ್ಸೆಷನ್ ಆಗಿ ತುಂಬಿಬಿಟ್ಟಿತ್ತು. ನನಗೆ ಸಿಗದ ಈ ಹುಡುಗಿ ಇನ್ನಾರಿಗೂ ಸಿಗಕೂಡದು ಅನ್ನುವ ರೀತಿ ಒಂದು ಮನಸ್ಥಿತಿಗೆ ಬಂದ. ಎಲ್ಲೋ ಮಾರ್ಕೆಟಿಗೆ ಹೋದ, ಒಂದು ಚಾಕುವನ್ನು ಖರೀದಿ ಮಾಡಿಕೊಂಡು ಬಂದು ಅದರ ಮೂಲಕ ಯುಸಿ ಆತ ನಡೆಸಿದ್ದು ಅಂದರೆ ಹತ್ಯೆ ಅಂತ. ಸೊ ಇಂತಹ ಅಪಾಯಕಾರಿಯಾದ ಒಂದು ಮನಸ್ಥಿತಿ ಯಾಕೆ ರೂಪುಗೊಳ್ಳುತ್ತೆ, ಇದಕ್ಕೆ ಕಾರಣಗಳೇನು, ಇದರ ಬಗ್ಗೆ ಚರ್ಚೆ ನಡೆಸಬೇಕಾದ್ರೆ ಜೊತೆಗೆ ಇದು ರಾಜಕಾರಣ ಇದರೊಳಗೆ ಇನ್ವಾಲ್ವ್ ಆದದ್ದು.
Politics has involved in this. ಇದನ್ನು ಪೊಲಿಟಿಕ್ಸಿಗೆ ಸೇರಿಸಲಾಯಿತು. Especially you see Hubballi is like that. ಹುಬ್ಬಳ್ಳಿಯ ಒಂದು ವಾತಾವರಣ ಆಗಿದೆ, ಅಲ್ಲಿ ಅಂಥ ವ್ಯಕ್ತಿಗಳಿದ್ದಾರೆ, ಅಂಥ ರಾಜಕಾರಣ ಇದೆ. ಅವರು ತಕ್ಷಣ ಹೋಗಿ ನೇಹಾ ಹಿರೇಮಠ್ ಕುಟುಂಬವನ್ನು ಈ ರೀತಿ ತಿರುಗಿಸಲಾಯಿತು. ಅದಾದ ಮೇಲೆ ಇಡೀ ಪ್ರಕರಣ ಇನ್ನೊಂದೆಡೆಗೆ ಸಾಗತೊಡಗಿತು. ಇವತ್ತು ಆದದ್ದು ಅದೇ. ಇವತ್ತು ಪೊಲೀಸ್ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ. ಬಟ್ ಇದನ್ನು ಎಷ್ಟರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಸಂಘ ಪರಿವಾರದವರು, ಬಿ ಜೆ ಪಿಯವರು ಒಪ್ತಾರೆ ಅಂತ ಗೊತ್ತಿಲ್ಲ ನನಗೆ. ಅದರ ನಿರಾಕರಣೆ ಈಗಲೇ ಪ್ರಾರಂಭ ಆಗುತ್ತೆ. ಅವು ದುಃಖದಲ್ಲಿದ್ದಂಥ ಅವರು ಹಿರೇಮಠ ಅವರು ಹೇಳಿದರೆ ನೇಹ ತಂದೆ, I can understand. ಮಗಳನ್ನು ಕಳೆದುಕೊಂಡ ದುಃಖದಲ್ಲಿ, ಅಸಹಾಯಕತೆಯಲ್ಲಿ ಅವರು ಇಂತಹ ಮಾತುಗಳನ್ನು ಹೇಳೋದು ತುಂಬ ಸಹಜವಾದದ್ದು. ಆದರೆ ಇದನ್ನು ರಾಜಕೀಯಕ್ಕಾಗಿ ಬಳಸಿಕೊಳ್ಳುವ ದುಷ್ಟರು, ಅಯೋಗ್ಯರು ಈಗಲಾದರೂ ಸತ್ಯವನ್ನು ಒಪ್ಪಿಕೊಳ್ಳಬೇಕು. ಆದರೆ ಅವರು ಸತ್ಯವನ್ನು ಒಪ್ಪಿಕೊಳ್ತಾರೆ ಅಂತ ನನಗೆ ಅನಿಸಲ್ಲ. I don't think so. ಈಗ ಇಡೀ ಪ್ರಕರಣದ ಬಗ್ಗೆ ಸಿ ಬಿ ಐ ತನಿಖೆ ಆಗಲಿ, ಇನ್ನೊಂದು ತನಿಖೆ ಆಗಲಿ ಅಂತ ಕೂತ್ಕೋತಾರೆ. ಅನುಮಾನ ಬೇಕಾಗಿಲ್ಲ, ಇವತ್ತಿಂದನೇ ಶುರುವಾಗುತ್ತೆ. ಅವರ ಪ್ರಕಾರ ಸಿ ಬಿ ಐ ಒಂದೇ ಪರಮಶ್ರೇಷ್ಠವಾದ ತನಿಖಾ ಸಂಸ್ಥೆ ಅಂತ, ಇನ್ನೇನೂ ಅಲ್ಲ ಅಂತ. ಸೊ ಇಂಥದನ್ನು ಮೊದಲಿಂದನೂ ಅವರು ಮಾಡಿ ಬಂದಿದ್ದಾರೆ. ನೀವು ಪರೇಶ್ ಮೇಸ್ತಾ ಪ್ರಕರಣದಿಂದ ಹಿಡಿದು ಇಂಥ ಹಲವಾರು ಪ್ರಕರಣಗಳು ಸಿ ಬಿ ಐ ಯಾರು ತನಿಖೆ ನಡೆಸಿದರೂ ಕೂಡ ಬಿ ಜೆ ಪಿಗೆ ಬೇಕಾದಂಥ ರಿಸಲ್ಟ್ಸ್ ಬಂದಿಲ್ಲ. ಬಿ ಜೆ ಪಿ ತನಗೆ ಬೇಕಾದಂಥ ರಿಸಲ್ಟ್ಸ್, ಅದು ಬೆಂಕಿ ಹಚ್ಚುವ ರಿಸಲ್ಟ್, ಮತ್ತು ಅದು ಇಲ್ಲಿ ನಡೆದಿರುವುದು ಲವ್ ಜಿಹಾದ್ ಅಂತ ಸಾಬೀತುಪಡಿಸಬೇಕು ಪೊಲೀಸರು. ಅಂತಹ ಒಂದು ತನಿಖಾ ವರದಿ ಅವರಿಗೆ ಬೇಕಷ್ಟೆ. ಅದನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳೋದು. ಆ ಬಳಕೆ ಇನ್ನು ಪ್ರಾರಂಭ ಆಗುತ್ತೆ. ಇನ್ನು ಇವತ್ತಿನಿಂದ ನಾಳೆಯಿಂದ C T, P T, Ravi, ಇನ್ನೊಬ್ಬರು ಅವ್ರು ವಿಜಯೇಂದ್ರ ಎಲ್ಲ ಸ್ಟೇಟ್ಮೆಂಟ್ ಕೊಡೋಕ್ಕೆ ಶುರು ಮಾಡ್ತಾರೆ. ಈ ತನಿಖೆ ಸರಿ ಇಲ್ಲ, ಕಾಂಗ್ರೆಸ್ ಪಕ್ಷದ ಒತ್ತಡದಿಂದಾಗಿ ಈ ರೀತಿ ಬಂದಿದೆ, ಕಾಂಗ್ರೆಸ್ ಉದ್ದೇಶಪೂರ್ವಕವಾಗಿ ಇದು ಮಾಡಿದೆ, ಇದು ನಿಜವಾಗಿಯೂ ಲವ್ ಜಿಹಾದ್ ಅನ್ನೋ ಹೇಳಿಕೆ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದೊಂದು ರೋಗ ಅಂತ. ಇಂತಹ ರೋಗಗ್ರಸ್ತರಿಗೆ ಏನು ಮಾಡೋಕ್ಕಾಗಲ್ಲ. ಅವರಿಗೆ ತಾವು ಏನು ಹೇಳ್ತೋ ಅದು ಮಾತ್ರ ಸತ್ಯ, ಅದನ್ನು ಮೀರಿ ನೋಡುವ ಒಂದು ಮನಸ್ಥಿತಿ ಇರಲ್ಲ.
ಆ ಮನಸ್ಥಿತಿ ಅಲ್ಲಿ ಕಾಣ್ತಾ ಇಲ್ಲ. ಸೊ ಆ ಕಾರಣಕ್ಕಾಗಿ ಅವರು they will start again, no issue about that. ಇವತ್ತಿಂದ ಪ್ರಾರಂಭ ಆಗುತ್ತೆ. ಇನ್ನೊಂದು ಸಂಘಟನೆ ಮಾಡಿ, ಇನ್ನೊಂದು ಮೆರವಣಿಗೆ ಮಾಡಿ ಪೊಲೀಸರು ಸರ್ಕಾರದ ಮೇಲೆ ದೋಷಾರೋಪಣೆಯನ್ನು ಮಾಡುವ ಕೆಲಸವನ್ನು ಪ್ರಾರಂಭಿಸ್ತಾರೆ. ಆದರೆ I I think ಈ ಒಂದು ನಾನ್ನೂರು ಪುಟಗಳಿಗೂ ಹೆಚ್ಚಿನ ಈ ಒಂದು ಚಾರ್ಜ್ ಶೀಟ್ ಏನಿದೆ ಇದು ಭಾಳ ಮಹತ್ವದ್ದು. ಅದು ಇಡೀ ಘಟನೆಯ ವಿವರಗಳನ್ನು ಬಿಚ್ಚಿಡುತ್ತಾ ಹೋಗಿದೆ ಅಂತ. ಹೇಗೆ ಅದು ಒಂದು ಗಂಡು ಹೆಣ್ಣಿನ ನಡುವಿನ ಸಂಬಂಧ, ಪ್ರೀತಿ ಹೇಗೆ ಬೆಳೀತಾ ಹೋಯಿತು, ಅದು ಆ ಪ್ರೀತಿ ನಿರಾಕರಣೆ ಹೇಗೆ ದ್ವೇಷವನ್ನು ಹುಟ್ಟಾಕ್ತು, ಪ್ರೀತಿ ನಿರಾಕರಣೆ ಆ ಹುಡುಗಿಯನ್ನು ಕೊಲೆಯ ಮಾಡುವ ಹಂತಕ್ಕೆ ಕೊಂಡೊಯ್ತು. ಈ ಎಲ್ಲ ವಿವರಗಳನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಸೊ ಇದು ಬಹಳ ಮುಖ್ಯ ಆಗಿತ್ತು ಇವತ್ತಿನ ಸಂದರ್ಭದಲ್ಲಿ. ನಂದು ಇನ್ನೊಂದಿದೆ, ರಾಜಕಾರಣಿಗಳ ಬಗ್ಗೆ ಮಾತನಾಡಬೇಕು. ಇದು ಲವ್ ಜಿಹಾದ್ ಅಲ್ಲ, ಇದು ಪ್ರೀತಿ ಪ್ರಕರಣ ಆಗಿತ್ತು. ಮಾಧ್ಯಮಗಳ ಈ ಬಗ್ಗೆ ಚರ್ಚೆ ಮಾಡಬೇಕು, ಮಾಧ್ಯಮಗಳ ಈ ಬಗ್ಗೆ ವರದಿಗಳನ್ನು ಪ್ರಕಟಿಸಬೇಕು. ಹಾಗಿದ್ದಾಗ ಮಾತ್ರ ಸತ್ಯವನ್ನು ಅನಾವರಣಗೊಳಿಸುವ ಕೆಲಸ ನಡೆಯುತ್ತೆ. ಇವತ್ತು ತಕ್ಷಣ ಅದು ಆಗಬೇಕಾದ್ದು. ಈ ಕೆಲಸವನ್ನು ಮಾಧ್ಯಮಗಳು, ರಾಜಕಾರಣಿಗಳು ಮಾಡಲಿ ಅಂತ ಆಶಿಸ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಈ ವಾಣಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.